ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Apsara Kitchen. ಇವತ್ತು ಕೊತ್ತಂಬರಿ ಸೊಪ್ಪನ್ನು ತುಂಬ ದಿನಗಳವರೆಗೆ ಹಾಳಾಗದಂತೆ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಕೊತ್ತಂಬರಿ ಸೊಪ್ಪನ್ನು ತೊಗೊಬಂದಿದ್ದೀನಿ. ಜಸ್ಟ್ ಇವಾಗಷ್ಟೇ ತೊಗೊಬಂದಿರೋದು. ಎಷ್ಟು ನೀರಿದೆ ನೋಡಿ ಇದರಲ್ಲಿ. ಇವಾಗಂತೂ ಮಳೆಗಾಲ, ಮಳೆಗಾಲದಲ್ಲಂತೂ ನೀರು ಇದ್ದೇ ಇರುತ್ತೆ ಸೊಪ್ಪುಗಳಲ್ಲಿ. ಅದನ್ನು ಹಾಗೆ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಕೊಳ್ತೋಗತ್ತೆ, ಒಂದೆರಡು ದಿನವೂ ಬರಲ್ಲ, ಬೇಗ ಕೊಳ್ತೋಗ್ಬಿಡುತ್ತೆ. ಇದನ್ನು ಈಗ ನಾವು ಯಾವ ರೀತಿ ಸ್ಟೋರ್ ಮಾಡಿದರೆ ಹದಿನೈದು ದಿನಗಳವರೆಗೂ ಇದನ್ನು ಫ್ರೆಶ್ ಆಗಿ ಇಟ್ಕೋಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಸೊಪ್ಪುಗಳನ್ನು ಒಂದು ಕ್ಲೀನಾಗಿರೋ ಬಟ್ಟೆ ಮೇಲೆ ಹರಡಿಬಿಟ್ಟು ನೀರೆಲ್ಲ ಡ್ರೈ ಆಗೋದಕ್ಕೆ ಬಿಡಬೇಕು. ಅಂದರೆ ತುಂಬ ಹೊತ್ತಲ್ಲ, ಒಂದು ತ್ರೀ ಟು ಫೋರ್ ಅವರ್ಸ್ ಇಟ್ಟರೆ ನೀರೆಲ್ಲ ಡ್ರೈ ಆಗಿರುತ್ತೆ. ನೀರೆಲ್ಲ ಬಟ್ಟೆಗೆ ಹಿಡ್ಕೊಂಡು ನೀರೆಲ್ಲ ಡ್ರೈ ಆಗಿರುತ್ತೆ. ಆವಾಗ ಅದನ್ನು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನಾನು ನೋಡಿ ಈ ರೀತಿಯಾಗಿ ಒಂದು ಬಟ್ಟೆ ಮೇಲೆ ಹರಡಿಬಿಟ್ಟು ತ್ರೀ ಟು ಫೋರ್ ಅವರ್ಸ್ ಈ ರೀತಿ ಮುಚ್ಚಿಬಿಟ್ಟು ಹಾಗೆ ಇಡ್ತೀನಿ. ತ್ರೀ ಅವರ್ಸ್ ಆದ ನಂತರ ನೀರೆಲ್ಲ ಆರಿದೆ. ಇದನ್ನಿವಾಗ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಈ ಶೇಪಿಂದು ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ. ಈ ಬಾಕ್ಸಲ್ಲಿ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೀನಿ. ನೀವು ಯಾವುದು ನ್ಯೂಸ್ ಪೇಪರ್ ಆದರೂ ಹಾಕ್ಕೊಳ್ಳಿ, ಟಿಶ್ಯೂ ಪೇಪರ್ ಇಲ್ಲ ಅಂತಂದರೆ ನ್ಯೂಸ್ ಪೇಪರ್ ಅಥವಾ ಟಿಶ್ಯೂ ಪೇಪರನ್ನು ಹಾಕಿಬಿಟ್ಟು, ಕೊತ್ತಂಬರಿ ಸೊಪ್ಪು ಉದ್ದ ಇದೆ, ಹಾಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ಈ ರೀತಿ ಸ್ಟೋರ್ ಮಾಡ್ಕೊಳ್ತೀನಿ. ಇದ್ರ ಮೇಲಿಂದ ಇನ್ನೊಂದು ಟಿಶ್ಯೂ ಪೇಪರನ್ನು ಹಾಕಿಬಿಟ್ಟು ಬಾಕ್ಸನ್ನು ಕ್ಲೋಸ್ ಮಾಡ್ತೀನಿ. ಅದೇ ರೀತಿ ಪುದೀನ ಸೊಪ್ಪನ್ನು ಕೂಡ ಅದೇ ರೀತಿ ಸ್ಟೋರ್ ಮಾಡ್ಕೊಳ್ತೀನಿ. ಪುದೀನ ಸೊಪ್ಪನ್ನು ಒಂದೊಂದೇ ಎಲೆನ ಬಿಡಿಸ್ಬಿಟ್ಟು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನು ಯಾವ ರೀತಿ ಸ್ಟೋರ್ ಮಾಡಿದ್ನೋ ಅದೇ ರೀತಿಯಾಗಿ ಇದನ್ನು ಕೂಡ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಟ್ಟರೆ ನಿಮಗೆ ಫಿಫ್ಟೀನ್ ಡೇಸ್ವರೆಗೂ ಫ್ರೆಶ್ನೆಸ್ ಹಾಗೇ ಇರುತ್ತೆ. ಒಂಚೂರು ಕೊಳ್ತೋಗಲ್ಲ ಅಥವಾ ಬಾಡೋದು ಇಲ್ಲ, ಅಷ್ಟು ಫ್ರೆಶ್ ಆಗಿರುತ್ತೆ. ಕೆಲವೊಂದು ಸಲ ಈ ಕೊತ್ತಂಬರಿ ಸೊಪ್ಪಲ್ಲಿ ಬೇರುಗಳು ಮಣ್ಣುಗಳೆಲ್ಲ ಹಾಗೆ ಇರ್ತವೆ. ಅದನ್ನು ಯಾವ ರೀತಿ ಸ್ಟೋರ್ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ಬೇರು ಮತ್ತು ಮಣ್ಣುಗಳೆಲ್ಲ ಇದ್ದಾವಾಗ ಇದನ್ನು ನೀಟಾಗಿ ಕೊಳ್ತೋಗಿರುವಂಥ ಸೊಪ್ಪುಗಳನ್ನೆಲ್ಲ ತೆಗೆದು ಬೇರನ್ನೆಲ್ಲ ಕಟ್ ಮಾಡಿ ಅದನ್ನು ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಅದನ್ನು ಸ್ಟೋರ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾನು ಬೇರುಗಳನ್ನೆಲ್ಲ ಕಟ್ ಮಾಡಿ ನೀರಲ್ಲಿ ವಾಶ್ ಮಾಡಿ ಅದನ್ನು ಕೂಡ ಹಾಗೆ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಡ್ರೈ ಅಂತಂದರೆ ಜಸ್ಟ್ ನೀರು ಡ್ರೈ ಆಗೋದು ಅಷ್ಟೇ. ಈ ರೀತಿ ಒಂದು ಕ್ಲೀನಾಗಿರುವಂಥ ಬಟ್ಟೆ ಮೇಲೆ ಹರಡಿಬಿಟ್ಟು ನೀರೆಲ್ಲ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಒಂದು ತ್ರೀ ಟು ಫೋರ್ ಅವರ್ಸ್ ಆದ ನಂತರ ನೀರೆಲ್ಲ ಡ್ರೈ ಆಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹೇಗಿದೆಯೋ ಹಾಗೇ ಇದೆ ನೋಡಿ. ಇದನ್ನು ಒಂದು ಪೇಪರಲ್ಲಿ ಈ ರೀತಿ ರೋಲ್ ಮಾಡಿಬಿಟ್ಟು ಅದನ್ನು ಒಂದು ಕವರಲ್ಲಿ ಹಾಕಿಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ನೀವು ಬಾಕ್ಸಲ್ಲಿ ಕೂಡ ಹಾಕಿಡಬಹುದು. ಬಾಕ್ಸಲ್ಲಿಟ್ಟರೆ ತುಂಬ ಜಾಗ ಬೇಕಾಗತ್ತೆ. ತರಕಾರಿಗಳೆಲ್ಲ ಜಾಸ್ತಿ ಇದ್ದಾವಾಗ ಈ ರೀತಿ ಪೇಪರ್ನಲ್ಲಿ ಸುತ್ತಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಳ್ತೀನಿ. ಇದು ಕೂಡ ಫಿಫ್ಟೀನ್ ಡೇಸ್ವರೆಗೂ ಫ್ರೆಶ್ ಆಗಿರುತ್ತೆ. ಎರಡು ವಿಧಾನದಲ್ಲಿ ಯಾವ ರೀತಿ ಕೊತ್ತಂಬರಿ ಸೊಪ್ಪನ್ನು ಸ್ಟೋರ್ ಮಾಡೋದು ಅಂತ ತೋರಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.